ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾನು ವೈಕುಂಠ ಏಕಾದಶಿ ನಿಮಿತ್ತ ವೈಕುಂಠ ರಂಗೋಲಿಯನ್ನು ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ವಿಡಿಯೋ ಪೂರ್ತಿಯಾಗಿ ನೋಡ್ರಿ, ನಾನು ಯಾವ ಥರ ರಂಗೋಲಿ ಹಾಕ್ತೀನಿ ಅಂತ. ನೋಡ್ರಿ, ಮೇಲೆ ತೋರಣವನ್ನು ಹಾಕ್ಕೊಂಡಿದ್ದೀನಿ. ಎಲ್ಲದನ್ನು ಅಂತಂದರೆ ಸ್ವಲ್ಪ ವಿಡಿಯೋ ಲೆಂತಿ ಆಗುತ್ತೆ, ಹಾಗಾಗಿ ತೋರಣ ಹಾಕೋದು ಫಾಸ್ಟಾಗಿ ತೋರಿಸಿದ್ದೀನಿ ನೋಡ್ರಿ ಫ್ರೆಂಡ್ಸ್. ಈಗ ನಾವು ಫಸ್ಟ್ ಏನು ಮಾಡೋದು ಅಂತಂದ್ರೆ ಲಕ್ಷ್ಮೀನಾರಾಯಣರನ್ನು ರಂಗೋಲಿಯಲ್ಲಿ ನಾನು ಬಿಡಿಸ್ತಾ ಇದ್ದೀನಿ. ಯಾವ ಥರ ಅಂತ ನೋಡ್ರಿ, ಯಾವ ಥರ ಬರುತ್ತೆ ಆ ಥರ ಸಾಧ್ಯವಾದಷ್ಟು ತೆಗೀರಿ. ಇದ್ರ ಜೊತೆಗಿನ್ನ ಏನೇನು ನಾವು ರಂಗೋಲಿಯನ್ನು ಹಾಕಬೇಕು ಲಕ್ಷ್ಮೀನಾರಾಯಣರ ಜೊತೆಗೆ ಅನ್ನೋದನ್ನು ವೈಕುಂಠ ಏಕಾದಶಿ ದಿವಸ ಹಾಕುವಂತಹ ರಂಗೋಲಿ ನೋಡ್ರಿ ಇದು. ನಿಮಗೂ ನೀವು ಕೂಡ ಪ್ರಯತ್ನ ಮಾಡಿರಿ ಅಂತ ಹೇಳ್ತೀನಿ ಆದಷ್ಟು. ಇಲ್ಲ ಅಂತಂದ್ರೆ ನಾವು ಇದು ಲಕ್ಷ್ಮೀನಾರಾಯಣರ ತೆಗಿಯೋಕ್ಕಾಗಿಲ್ಲ ಅಂತಂದ್ರೆ ಮತ್ತೆ ಅದಕ್ಕೆ ಏನು ಹಾಕಬೇಕು ಅನ್ನೋದನ್ನು ಕೂಡ ನಾನು ತೋರಿಸ್ತೀನಿ ನೋಡಿರಿ ಈ ವಿಡಿಯೋದಲ್ಲಿ. ಎಷ್ಟು ಸಾಧ್ಯನೋ ಅಷ್ಟು ನನಗೆ ಎಷ್ಟು ಬರುತ್ತೋ ಅಷ್ಟು ನೋಡಿರಿ ತೋರಿಸ್ತಾ ಇದ್ದೀನಿ. ನಾ ಫಸ್ಟ್ ನಾನು ನಾರಾಯಣನ ತೆಗಿತಾ ಇದ್ದೀನಿ. ನೀವು ಬೇಕಿದ್ದರೆ ಫಸ್ಟ್ ಲಕ್ಷ್ಮಿಯನ್ನು ಬಿಡಿಸಿ ಆ ನಂತರ ನಾರಾಯಣನ ಬಿಡಿಸ್ಕೋಬೋದು. ಇಬ್ಬರೂ ಜೊತೆಗೇನೆ ನಾವು ಬಿಡಿಸ್ಬೇಕಾಗತ್ತೆ ಲಕ್ಷ್ಮೀನಾರಾಯಣರ ಇಬ್ಬರನ್ನೂ. ಯಾಕಂದರೆ ಲಕ್ಷ್ಮಿ ಇಲ್ಲದೆ ನಾರಾಯಣ ಇಲ್ಲ, ನಾರಾಯಣ ಇಲ್ಲದೆ ಲಕ್ಷ್ಮಿ ಇಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ನೋಡಿರಿ, ಲಕ್ಷ್ಮೀ ನಾರಾಯಣರನ್ನ ಮೊದಲು ಬಿಡಿಸಿ ಮಂಟಪ ಥರನ ಹಾಕ್ಕೊಂಡು ನೀವು ಅದರಲ್ಲಿ ಬಿಡಿಸ್ಕೋಬೋದು. ನಾನು ಸ್ವಲ್ಪ ವೈಕುಂಠ ಏಕಾದಶಿ ಇರೋದ್ರಿಂದ ಬೇರೆ ಥರ ಇವಾಗ ನೋಡ್ಕೊಂಡು ಹೋಗ್ರಿ, ಪೂರ್ತಿಯಾಗಿ ಗೊತ್ತಾಗುತ್ತೆ ಏನು ಬಿಡಿಸ್ತೀನಿ ಅಂತ. ಮೊದಲು ಮೇಲೆ ಸ್ವಲ್ಪ ತೋರಣ ಮತ್ತು ಶ್ರೀಕಾರ ಸ್ವಸ್ತಿಕವನ್ನು ಹಾಕ್ಕೊಬೇಕು. ಆ ನಂತರ ಲಕ್ಷ್ಮೀನಾರಾಯಣರ ಒಂದು ಇದನ್ನು ಬಿಡಿಸ್ಕೊಂಡು ಹೋಗ್ಬೇಕು. ಇಲ್ಲಿ ನೋಡ್ರಿ, ನಾನು ಕೈಯಲ್ಲಿ ಚಕ್ರವನ್ನು ತೆಗಿತಾ ಇದ್ದೀನಿ, ಅದು ಸ್ವಲ್ಪ ಪೂರ್ತಿ ಕ್ಯಾಚ್ ಆಗಿಲ್ಲ ಕ್ಯಾಮ್ರಾದೊಳಗೆ. ಆಮೇಲೆ ಪೂರ್ತಿ ತೋರಿಸ್ತೀನಿ ನೋಡ್ರಿ. ನಾರಾಯಣನ ಬಿಡಿಸ್ಕೊಳ್ಳೋದು, ಆ ನಂತರ ಲಕ್ಷ್ಮಿ ಮತ್ತು ಶಂಖಚಕ್ರ ಇದಿಷ್ಟನ್ನು ಬಿಡಿಸ್ಕೋಬೇಕಾಗತ್ತೆ. ಶಂಖಚಕ್ರ ಮತ್ತು ತುಳಸಿ ಕಟ್ಟೆ, ಕೃಷ್ಣನ ಕೊಳಲು ಮತ್ತು ಇನ್ನೂ ಏನೇನಂತ ನೋಡ್ರಿ, ಪೂರ್ತಿ ವಿಡಿಯೋ ನೋಡ್ರಿ. ವೈಕುಂಠ ಏಕಾದಶಿ ದಿವಸ ತಪ್ಪದಲ್ಲೇ ಈ ರಂಗೋಲಿಯನ್ನು ಹಾಕಿ ನೋಡ್ರಿ, ಎಷ್ಟು ಇದು ಅಂತ ಗೊತ್ತಾಗತ್ತೆ ನಿಮ್ಗೆ. ವೈಕುಂಠ ಏಕಾದಶಿ ದಿವಸ ನಾರ್ ನಿಮ್ಗೆ ಯಾವ ಥರ ಬರುತ್ತೆ ನಾರ್ಮಲಾಗಿ ಈ ಥರ ಹಾಕ್ಕೊಳ್ಳೋಕೆ ಪ್ರಯತ್ನ ಮಾಡಿರಿ ಅಂತ ಹೇಳ್ತೀನಿ. ಯಾಕಂದ್ರೆ ರಂಗೋಲಿಗೆ ರಂಗನೂ ಕೂಡ ಒಲಿತಾನೆ ಅಂತ ಹೇಳ್ತಾರೆ. ಹಾಗಾಗಿ ರಂಗೋಲಿಯನ್ನು ಹಾಕಿಬಿಟ್ಟು ಪೂಜೆಯನ್ನು ಮಾಡಿರಿ. ನೋಡಿರಿ, ನಾನು ತೋರಿಸ್ತಾ ಇದ್ದೀನಿ. ತುಂಬ ಟೈಮ್ ತಗೊಳುತ್ತೆ, ಏನಂದ್ರೆ ಸ್ವಲ್ಪ ನಿಧಾನಕ್ಕೆ ಇದು ಮಾಡಿಕೊಂಡು ಹಾಕ್ಕೊಳ್ಳೋದು. ಇವಾಗ ಲಕ್ಷ್ಮಿಯನ್ನು ಬಿಡಿಸ್ತಾ ಇದ್ದೀನಿ, ಸ್ವಲ್ಪ ಫಾಸ್ಟಾಗಿ ತೋರಿಸಿದ್ದೀನಿ, ಯಾಕಂದರೆ ತೀರಾ ಲೆಂದಿ ಆಗುತ್ತೆ ವಿಡಿಯೋ. ಹಾಗಾಗಿ ನೀವು ಹಾಡು ಹೇಳ್ಕೊತಾರೆ ಬಿಡಿಸ್ಬೋದು, ಹಾಗೇನಾದರೂ ಬಿಡಿಸ್ಬೋದು ರಂಗೋಲಿಯನ್ನು. ಲಕ್ಷ್ಮಿಯನ್ನು ತೆಗಿತೀನಿ ನೋಡ್ರಿ ಈಗ. ಈ ಥರ ನಿಮ್ಗೆ ಹೆಂಗೆ ಬರುತ್ತೆ ಹಂಗೆ ಒಟ್ಟಿನಲ್ಲಿ ಮುಖ, ಕಣ್ಣು, ಕೈ, ಕಾಲು ಸಾಧ್ಯ ಚಿಕ್ಕ ಪ್ರಮಾಣದೊಳಗೆ ತೆಗೀರಿ. ನಾನು ಸಣ್ಣದು ಅನ್ಕೊಂಡು ತೆಗಿತೀನಿ, ಅದೊಂಚೂರು ದೊಡ್ಡದಾಗಿಬಿಡುತ್ತೆ ರಂಗೋಲಿ. ನೋಡಿ, ನೀವು ಆ ಥರ ಬಿಡಿಸ್ಕೊಳ್ಳೋಕೆ ಪ್ರಯತ್ನ ಮಾಡಿರಿ ರಂಗೋಲಿನ.
ಇದು ನೋಡ್ರಿ ಸಾಕ್ಷಾತ್ ವೈಕುಂಠ ರಂಗೋಲಿನ. ಸಾಧ್ಯವಾದಷ್ಟು ನಾನು ಪ್ರಯತ್ನ ಮಾಡಿದ್ದೀನಿ. ಸ್ವಲ್ಪ ಟೈಮ್ ತಗೊಳುತ್ತೆ ಇಂಥ ರಂಗೋಲಿಗಳೆಲ್ಲ.
ವೈಕುಂಠ ನಾರಾಯಣ ವಿಠಲ ವೈಕುಂಠ ನಾರಾಯಣ ವೈಕುಂಠ ನಾರಾಯಣ ವಿಠಲ ವೈಕುಂಠ ನಾರಾಯಣ. ಭೂಮಿಯ ವೈಕುಂಠವಾಗಿಸೆ ಶ್ರೀಹರಿ, ಭೂಮಿಯ ವೈಕುಂಠವಾಗಿಸೆ ಶ್ರೀಹರಿ, ಪ್ರೇಮದಿಂದಲೇ ಬಂದ ಭಕ್ತಿಗೆ ಒಲಿದು, ಪ್ರೇಮದಿಂದಲೇ ಬಂದ ಭಕ್ತಿಗೆ ಒಲಿದು. ವೈಕುಂಠ ನಾರಾಯಣ ವಿಠಲ ವೈಕುಂಠ ನಾರಾಯಣ. ರಕ್ಷಸ್ಥಲದಲ್ಲಿ ಲಕ್ಷ್ಮಿಯ ಧರಿಸಿ ಲಕ್ಷ್ಮಣಾಗ್ರಜ ಬಂದ ಲಕ್ಷಣದಿಂದ, ಲಕ್ಷ್ಮಣಾಗ್ರಜ ಬಂದ ಲಕ್ಷಣದಿಂದ. ಕೂಕ್ಷಿಯೊಳೀರೇಳು ಲೋಕಧರಿಸಿಯಮ್ಮ, ಕೂಕ್ಷಿಯೊಳೀರೇಳು ಲೋಕಧರಿಸಿಯಮ್ಮ, ರಕ್ಷಿಸಲೋ ಸುಗಧಾವಿಸಿ ಬಂದನು, ರಕ್ಷಿಸಲೋ ಸಗದಾವಿಸಿ ಬಂದನು. ವೈಕುಂಠ ನಾರಾಯಣ ವಿಠಲ ವೈಕುಂಠ ನಾರಾಯಣ ವೈಕುಂಠ ನಾರಾಯಣ ವಿಠಲ ವೈಕುಂಠ ನಾರಾಯಣ. ಭೂಮಿಯ ವೈಕುಂಠವಾಗಿಸೆ ಶ್ರೀಹರಿ, ಭೂಮಿಯ ವೈಕುಂಠವಾಗಿಸೆ ಶ್ರೀಹರಿ, ಪ್ರೇಮದಿಂದಲೇ ಬಂದ ಭಕ್ತಿಗೆ ಒಲಿದು. ವೈಕುಂಠ ನಾರಾಯಣ ವಿಠಲ ವೈಕುಂಠ ನಾರಾಯಣ. ನಾರದ ತುಂಬುರರೊಡಗೂಡಿ ಬಂದ ಮಾರುತಿಯೊಡಗೂಡಿ ಸಂಭ್ರಮದಿಂದ, ಮಾರುತಿಯೊಡಗೂಡಿ ಸಂಭ್ರಮದಿಂದ. ಮೂರುತಿ ರೂಪದಿ ವಿಶ್ವವಿಠಲ ಹರಿ. ಮೂರುತಿ ರೂಪದಿ ವಿಶ್ವವಿಠಲ ಹರಿ, ಕೀರುತಿ ಮೆರೆಯಲು ಓಡೋಡಿ ಬಂದ ವೈಕುಂಠ ನಾರಾಯಣ ವಿಠಲ ವೈಕುಂಠ ನಾರಾಯಣ. ಭೂಮಿಯ ವೈಕುಂಠವಾಗಿಸೆ ಶ್ರೀಹರಿ, ಭೂಮಿಯ ವೈಕುಂಠವಾಗಿಸೆ ಶ್ರೀಹರಿ, ಪ್ರೇಮದಿಂದಲೇ ಬಂದ ಭಕ್ತಿಗೆ ಒಲಿದು, ಪ್ರೇಮದಿಂದಲೇ ಬಂದ ಭಕ್ತಿಗೆ ಒಲಿದು ವೈಕುಂಠ ನಾರಾಯಣ ವಿಠಲ ವೈಕುಂಠ ನಾರಾಯಣ. ದಾಸವರದ ಬಂದ ವಾಸುದೇವನು ಬಂದ, ಶೇಷಾಚಲವಾಸ ವೆಂಕಟರಮಣ, ಶೇಷಾಚಲವಾಸ ವೆಂಕಟರಮಣ. ದಾಸಾಶ್ರಮವಾಸಿ ದಾಸಕೇಶವನುತ, ದಾಸಾಶ್ರಮವಾಸಿ ದಾಸಕೇಶವನುತ, ದಾಸರ ಸಲಹಲು ಬಂದ ಮುಕುಂದ, ದಾಸರ ಸಲಹಲು ಬಂದ ಮುಕುಂದ ವೈಕುಂಠ ನಾರಾಯಣ ವಿಠಲ ವೈಕುಂಠ ನಾರಾಯಣ. ಭೂಮಿಯ ವೈಕುಂಠವಾಗಿಸೆ ಶ್ರೀಹರಿ, ಭೂಮಿಯ ವೈಕುಂಠವಾಗಿಸೆ ಶ್ರೀಹರಿ, ಪ್ರೇಮದಿಂದಲೇ ಬಂದ ಭಕ್ತಿಗೆ ಒಲಿದು ವೈಕುಂಠ ನಾರಾಯಣ ವಿಠಲ ವೈಕುಂಠ ನಾರಾಯಣ.
ನೋಡ್ರಿ, ಇದು ವೈಕುಂಠ ನಾರಾಯಣನ ಒಂದು ಸ್ಮರಣೆ ಮಾಡ್ತಾ ಹಾಡುವಂಥ ಹಾಡು. ನಿಮಗೂ ಇಂಟ್ರೆಸ್ಟ್ ಇದ್ದರೆ ನೀವು ಬೇಕಿದ್ದರೆ ಕಲಿತು ಹಾಡ್ಬೋದು. ಮತ್ತು ನೋಡಿರಿ, ಈ ಲಕ್ಷ್ಮೀನಾರಾಯಣರ ಜೊತೆ ಶಂಖಚಕ್ರವನ್ನು ಹಾಕ್ಕೊಬೇಕು. ಆಕಳು, ಆಕಳು ಕರು ಅಂದರೆ ಗೋವನ್ನು ಹಾಕ್ಕೊಬೇಕು. ಆಮೇಲೆ ವೈಕುಂಠದ ದ್ವಾರ ಮತ್ತು ದ್ವಾರಪಾಲಕರು ಹಾಕ್ಕೊಬೇಕು. ಆರು ಹನ್ನೆರಡು ಶಂಖಚಕ್ರಗಳನ್ನು ಹಾಕ್ಕೋಬೇಕು. ಅವು ಹನ್ನೆರಡು, ಅವು ಹನ್ನೆರಡು, ಒಟ್ಟು ಇಪ್ಪತ್ತ್ನಾಲ್ಕು. ಹನ್ನೆರಡು ಶಂಖ, ಹನ್ನೆರಡು ಚಕ್ರ ಹಾಕೋಬೇಕು. ಮತ್ತು ಕಮಲವನ್ನು ಹಾಕಬೇಕು, ಅಷ್ಟದಳವನ್ನು ಹಾ ಪದ್ಮ ಹಾಕಬೇಕು. ಮತ್ತು ಶಂಖಚಕ್ರ, ಶ್ರೀಕಾರ, ಸ್ವಸ್ತಿಕ. ಇದು ವೈಕುಂಠದ ಬಾಗಿಲು. ಮತ್ತು ಆಕಳು ಆಕಳು ಕರುವನ್ನು ಹಾಕಿದ್ದೀನಿ. ಈ ಕಡೆ ಅಂಬಾರಿ ಆನೆ ಹಾಕೋಬೇಕು. ಇದು ವೈಕುಂಠ ಲೋಕದ ರಂಗೋಲಿ ನೋಡ್ರಿ. ಸ್ವಲ್ಪ ರಂಗೋಲಿ ಡೀಟೇಲ್ಸ್ ಹೇಳ್ತೀನಿ ಈಗ.
ಇದಿಷ್ಟು ಹಾಕ್ಕೊಬೇಕು. ಆ ನಂತರ ಅರಿಶಿನ ಕುಂಕುಮ ಏರಿಸಿ ನೀವು ಅಕ್ಷತೆ ಕಾಳೆಲ್ಲ ಹಾಕ್ಕೊಂಡು ಪೂಜೆಯನ್ನು ಮಾಡುವಂಥದ್ದು ನೋಡಿರಿ. ಮತ್ತು ಒಂದು ಭಗವಂತನ ಹತ್ತು ಅವತಾರದೊಳಗೆ ನಿಮ್ಗೆ ಯಾವ ಅವತಾರ ಬರುತ್ತೆ ನೋಡಿರಿ, ಅವನ್ನು ಕೂಡ ಹಾಕ್ಕೋಬೋದು. ಇಲ್ಲ ನಮ್ಗೆ ಯಾವುದು ಇದನ್ನೆಲ್ಲ ಹಾಕೋದು ಕಷ್ಟ ಅನ್ನೋರಿಗೆ ಏನಪ್ಪ ಅಂದ್ರೆ ಶಂಖ ಚಕ್ರ, ಹನ್ನೆರಡು ಶಂಖ ಹಾಕ್ರಿ, ಹನ್ನೆರಡು ಚಕ್ರ ಚಕ್ರ ಹಾಕ್ರಿ, ತುಳಸಿ ಕಟ್ಟೆಯನ್ನು ಹಾಕ್ರಿ, ಬಂದರೆ ಆಕಳು ಆಕಳು ಕರುವನ್ನು ಹಾಕ್ರಿ. ಇದಿಷ್ಟು ಹಾಕ್ಕೊಂಡ್ರೆ ಸಾಕು. ಮತ್ತು ನೋಡಿರಿ ಸ್ವಸ್ತಿಕ ಶ್ರೀಕಾರ ಅಂತೂ ಬಂದೇ ಬರ್ತೈತಿ, ಅದನ್ನ ಹಾಕೋಬೋದು. ಈಗ ನೋಡಿರಿ ನಾನು ಕೃಷ್ಣನ ಕೊಳಲು ತೆಗಿತಾ ಇದ್ದೀನಿ. ಮತ್ತು ಭಗವಂತನ ಅವತಾರದೊಳಗೆ ಒಂದು ಎರಡು ಮತ್ಸ್ಯಾವತಾರವನ್ನು ನಾನು ತೆಗಿತಾ ಇದ್ದೀನಿ. ಮತ್ಸ್ಯಾವತಾರ ರಂಗೋಲಿ ಒಳಗೆ ಹಾಕ್ಕೊತೀನಿ, ಮತ್ತು ಕೂರ್ಮಾವತಾರ ಹಾಕ್ಕೊತೀನಿ ನೋಡಿರಿ. ಹತ್ತು ಅವತಾರಗಳೊಳಗೆ ನೀವು ಅಷ್ಟೂ ಬೇಕಿದ್ರೆ ಟೈಮ್ ಇದ್ದರೆ ತೆಗಿಬೋದು. ಇಷ್ಟು ನಾನು ಲಕ್ಷ್ಮೀನಾರಾಯಣರನ್ನ ಅಷ್ಟೇ ತೋರಿಸ್ಬೇಕಂತಿತ್ತು, ಬಟ್ ಅದ್ರ ಜೊತೆಗೆ ಇದನ್ನೆಲ್ಲ ಹಾಕಬೇಕು. ಅದನ್ನು ಚಿಕ್ಕದಾಗಿ ಹಾಕ್ಕೊಂಡು ಇನ್ನು ಮಿಕ್ಕಿರೋದೆಲ್ಲ ನೀವು ಹಾಕ್ಕೊಬೋದು. ಸ್ಪೇಸ್ ನೋಡಿಕೊಂಡು ಹಾಕ್ಕೊಳ್ರಿ. ಇದಿಷ್ಟು ವೈಕುಂಠ ಲೋಕದ ರಂಗೋಲಿ. ಮೇಲೆ ನೋಡಿರಿ ನಾನು ಶ್ರೀಕಾರ ಮತ್ತು ಸ್ವಸ್ತಿಕ ಹಾಕಿನಿ, ಸಾಲೋದಿಲ್ಲ ಜಾಗ ಅಂತ ತಿಳ್ಕೊಂಡು ಈ ಥರ ಲಕ್ಷ್ಮೀನಾರಾಯಣರನ್ನು ನಾನು ರಂಗೋಲಿಲಿ ಹಾಕಿದ್ದೀನಿ. ಹೇಗಿದೆ ರಂಗೋಲಿ ಅಂತ ನೀವು ಒಂದು ಕಾಮೆಂಟ್ ಹಾಕೋದು ಮುಖಾಂತರ ಹೇಳ್ರಿ. ಮತ್ತು ಲೈಕ್ ಕೊಡಿರಿ ರಂಗೋಲಿಗೆ ಅಂದ್ರೆ ನನಗೂ ಖುಷಿ ಆಗುತ್ತೆ, ಮತ್ತು ಬೇರೆಯವ್ರಿಗೂ ಕೂಡ ರಂಗೋಲಿ ತಲುಪುತ್ತೆ. ನೋಡಿರಿ ಈ ಥರ ಆಗಿದೆ ವೈಕುಂಠ ಲೋಕದ ರಂಗೋಲಿ ಇದು. ಏನಂದರೆ ಈ ಕಡೆ ಗದೆ ಮತ್ತು ಶಂಖ ಚಕ್ರ ಕಮಲ ಅಷ್ಟದಳ, ಮತ್ತು ಏನಂದರೆ ಶ್ರೀಕಾರ ಸೂರ್ಯ ಚಂದ್ರ ಸ್ವಸ್ತಿಕ, ಆಮೇಲೆ ತುಳಸಿ ಕಟ್ಟೆ, ತುಳಸಿ ವೃಂದಾವನ, ಶ್ರೀರಾಮನ ತೊಟ್ಲು, ಆನೆ ಮತ್ತು ಆಕಳು ಆಕಳು ಕರು, ಇವೆಲ್ಲ ಏನಂದ್ರೆ ಕೃಷ್ಣನ ಕೊಳಲು. ಇದಿಷ್ಟನ್ನು ಹಾಕೋಬೇಕು ನೀವು. ಮತ್ತು ಲಕ್ಷ್ಮೀನಾರಾಯಣರನ್ನು ನಿಮಗೆ ಸಾಧ್ಯತೆ ಎಷ್ಟು ಬರುತ್ತೋ ಅಷ್ಟು ತೆಗೀರಿ. ನಾನು ಶೇಷನಾಗನ ಮೇಲೆ ಕೂತಿರುವಂಥ ಲಕ್ಷ್ಮೀನಾರಾಯಣ ತೆಗೆದಿದ್ದೀನಿ. ಲಾಸ್ಟ್ ಟೈಮ್ ಒಂದು ಚಾತುರ್ಮಾಸ ರಂಗೋಲಿ ಒಳಗೆ ನಾನು ಮಂಟಪದಲ್ಲಿ ಕುಳಿತಿರುವಂಥ ಸಿಂಪಲ್ಲಾಗಿ ತೋರಿಸಿದ್ದೀನಿ ನೋಡಿರಿ. ಬೇಕಿದ್ರೆ ಅದನ್ನು ನೋಡಿ ನೀವು ಲಕ್ಷ್ಮೀನಾರಾಯಣರನ್ನು ಹಾಕೋಬೋದು. ಸೂರ್ಯ ಚಂದ್ರ ಈ ಥರ ಶೇಷದೇವರ ಜೊತೆಗಿರುವಂಥ ಲಕ್ಷ್ಮೀನಾರಾಯಣನ ಹಾಕಿದ್ದೀನಿ ರಂಗೋಲಿ ಒಳಗೆ. ರಂಗೋಲಿ ಇಷ್ಟ ಆದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಏನೇನು ಹಾಕಬೇಕು ತೋರಿಸಿದ್ದೀನಿ ನೋಡಿರಿ ಇದರಲ್ಲಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿರಿ. ಮತ್ತೆ ಹೊಸ ವಿಷಯದೊಂದಿಗೆ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.